ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕೆಲವೊಂದು ದಿನಗಳ ಹಿಂದೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಈ ಪ್ರೆಗ್ನೆನ್ಸಿಯ ಟೈಮಲ್ಲಿ ಈ ಲೈಂಗಿಕ ಸಂಬಂಧವನ್ನು ಮಾಡೋದು ಎಷ್ಟು ಸೇಫ್ ಇರುತ್ತೆ, ಅದರ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು ಅಂತ. ಸೊ ಅದರ ರಿಲೇಟೆಡ್ ಕೆಲವೊಂದು ಕ್ವೆಶನ್ಸ್ ಅಥವಾ ಕ್ವೆರೀಸ್ ಇತ್ತು ಆ್ಯಂಡ್ ಅದರಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಮುಖಮೈಥುನ ಅಥವಾ ಈ ಗುದ ಸಂಭೋಗ ಸೇಫ್ ಇರುತ್ತಾ ಈ ಪ್ರೆಗ್ನೆನ್ಸಿಯ ಟೈಮಲ್ಲಿ, ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಬಹಳಷ್ಟು ಜನ ಕಪಲ್ಲಿಗೆ ತಮ್ಮ ಪ್ರಸೂತಿ ತಜ್ಞರ ಹತ್ರ ಹೋಗಿ ವೈಫಿನ ಹೆಲ್ತ್ ಎಕ್ಸೆಟ್ರಾ ಬಗ್ಗೆ ಕೇಳ್ತಾ ಇರಬೇಕಾದ್ರೆ ಇದು ಒಂದು ಪ್ರಶ್ನೆ ಯಾವತ್ತೂ ಅವರಲ್ಲಿ ಕಾಡ್ತಾ ಇರುತ್ತೆ. ಡಾಕ್ಟರ್, ನಾವು ಈ ಗರ್ಭಾವಸ್ಥೆಯ ಟೈಮಲ್ಲಿ ಸಂಬಂಧ ಮಾಡ್ಬೋದಾ ಅಂತ. ಬಟ್ ಮುಜುಗರ ಆಗ್ತಾ ಇರತ್ತೆ, ಹೇಗೆ ಕೇಳೋದು, ಡಾಕ್ಟರ್ ಏನು ಹೇಳ್ಬಿಡ್ತಾರೋ ಏನೋ, ನಮ್ಮ ಬಗ್ಗೆ ಏನು ತಿಳ್ಕೊಳ್ತಾರೋ ಏನೋ ಅಂತ. ಸೊ ಬಹಳಷ್ಟು ಸಲ ಅವರಿಗೆ ಈ ಥರದ ಕ್ವೆಶನ್ಸ್ ಅನ್ನ ಕೇಳಲಿಕ್ಕೆ ಆಗ್ತಾ ಇರೋದಿಲ್ಲ. ಬಟ್ ಒಂದು ಡೌಟ್ ಅವರ ಮನಸ್ಸಿನಲ್ಲಿ ಯಾವತ್ತೂ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ನಾವು ಸ್ಪೆಸಿಫಿಕಲಿ ಕಾನ್ಸಂಟ್ರೇಟ್ ಮಾಡೋಣ ಈ ಗುದ ಸಂಭೋಗ ಮತ್ತು ಈ ಓರಲ್ ಸೆಕ್ಸ್ ಈ ಪ್ರ ಪ್ರೆಗ್ನೆನ್ಸಿಯ ಟೈಮಲ್ಲಿ ಮಾಡ್ಬೋದಾ ಅಂತ. ಸೊ ಬಹಳಷ್ಟು ಜನರಿಗೆ ಈ ಡೌಟ್ಸ್ ಇರುತ್ತೆ. ಕೆಲವೊಬ್ಬರಿಗೆ ಈ ಥರದ ನಾವು ಲೈಂಗಿಕ ಆಕ್ಟಿವಿಟಿಯನ್ನ ಮಾಡಿದ್ರೆ ಹೊಟ್ಟೆಯಲ್ಲಿರುವಂಥ ಮಗುವಿಗೆ ಏನಾದರೂ ಪ್ರಾಬ್ಲಮ್ ಆಗತ್ತಾ, ಮಗುವಿಗೆ ಏನಾದ್ರೂ ರೋಗಗಳು ಬರ್ಬೋದಾ, ಅಥವಾ ಮ ನಮ್ಗೇನಾದರೂ ಈ ಅಬಾರ್ಷನ್ ಆಗಿ ಹೋಗ್ಬಿಡ್ಬೋದಾ, ಇದರಿಂದ ಮಹಿಳೆಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ. ಸೊ ಸುಮಾರಷ್ಟು ಡೌಟ್ಸ್ ಇರ್ತವೆ. ಆ್ಯಂಡ್ ನಾವು ಈ ವಿಡಿಯೋದಲ್ಲಿ ಇವೆಲ್ಲ ಮಿತ್ಸ್ ಆ್ಯಂಡ್ ಫ್ಯಾಕ್ಟ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಈ ಓರಲ್ ಸೆಕ್ಸ್ ಅಥವಾ ಈ ಮುಖ ಮೈಥುನ ಏನಿದೆ ಅದು ಎಷ್ಟು ಸೇಫ್ ಇರುತ್ತೆ ಈ ಗರ್ಭಾವಸ್ಥೆಯ ಟೈಮಲ್ಲಿ. ಸಪೋಸ್ ನೀವು ಒಂದು ಮೊನೋಗ್ಯಾಮಸ್ ರಿಲೇಶನ್ಶಿಪ್ಪಲ್ಲಿ ಇದ್ದೀರಾ, ಅಂದರೆ ನಿಮಗೆ ಒಂದೇ ಪಾರ್ಟ್ನರ್ ಇದ್ದಾರೆ, ನೀವು ಬೇರೆ ನಿಮಗೆ ಬೇರೆ ಪಾರ್ಟ್ನರ್ಸ್ ಇಲ್ಲ, ಮಲ್ಟಿಪಲ್ ಪಾರ್ಟ್ನರ್ಸ್ ಇಲ್ಲ, ಆ ಥರದ ಕಂಡೀಷನಲ್ಲಿ ಇದು ಯೂಶ್ವಲಿ ಸೇಫ್ ಇರುತ್ತೆ. ಬಟ್ ಸಪೋಸ್ ಇಬ್ಬರಲ್ಲಿ ಯಾರಿಗಾದರೂ ಒಬ್ಬರಿಗೆ ಮಲ್ಟಿಪಲ್ ಪಾರ್ಟ್ನರ್ಸ್ ಜೊತೆ ಸಂಬಂಧ ಇದೆ ಅಂದಾಗ ಈ ಮುಖ ಮೈಥುನದಿಂದ ಸಹ ನಿಮಗೆ ಕೆಲವೊಂದು ಈ ಲೈಂಗಿಕವಾಗಿ ಹರಡುವಂತಹ ರೋಗಗಳು, ಎಸ್ ಟಿ ಡಿಸ್, ಗುಪ್ತ ರೋಗಗಳು ಅಂತ ನಾವೇನು ಹೇಳ್ತಾ ಇರ್ತೇವೆ, ಅದು ಎಚ್ ಐ ವಿ ಇರ್ಬೋದು, ಹೆಪಟೈಟಿಸ್ ಇರ್ಬೋದು, ಎಚ್ ಸಿ ವಿ ಇರ್ಬೋದು, ಸಿಫಿಲಿಸ್ ಇರ್ಬೋದು, ಹರ್ಪಿಸ್ ಇರ್ಬೋದು, ಎಚ್ ಪಿ ವಿ ಇರ್ಬೋದು, ಇವೆಲ್ಲ ಬರುವಂತಹ ಸಾಧ್ಯತೆಗಳು ಇರ್ತವೆ. ಆಲ್ಸೋ ಈ ಮುಖ ಮೈಥುನದ ಟೈಮಲ್ಲಿ ಈ ಮಹಿಳೆಯ ಯೋನಿ ಒಳಗಡೆ ಈ ಗಾಳಿಯನ್ನ ಊಬಾರ್ದು ಅಥವಾ ಈ ಏರನ್ನ ಬ್ಲೋ ಮಾಡಬಾರ್ದು. ಯಾಕಂದ್ರೆ ಈ ತರ ಏರ್ ಏನಾದ್ರೂ ಬ್ಲೋ ಮಾಡ್ತಾ ಇದ್ರು ಅವರ ಮೇಲ್ ಪಾರ್ಟ್ನರ್ ಅಂದಾಗ ಅಲ್ಲಿ ಈ ಏರ್ ಟ್ರ್ಯಾಪ್ ಆಗುವಂತಹ ಚಾನ್ಸಸ್ ಇರುತ್ತೆ, ಏರ್ ಎಂಬಾಲಿಸಮ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ತರ ಏನಾದ್ರೂ ಅಲ್ಲಿ ಯೋನಿ ಒಳಗಡೆ ಈ ಏರ್ ಏನಾದ್ರೂ, ಈ ಗಾಳಿ ಏನಾದ್ರೂ ಟ್ರ್ಯಾಪ್ ಹಾಕೋಯ್ತು, ಸಿಕ್ಕಾಕೊಳ್ತು ಅಂದಾಗ ಕೆಲವೊಮ್ಮೆ ಈ ಮಹಿಳೆಗೆ ಈ ಪ್ರೆಗ್ನೆನ್ಸಿಯಲ್ಲಿ ಕಾಂಪ್ಲಿಕೇಶನ್ಸ್ ಆಗುವಂಥ ಪ್ರಾಬ್ಲಮ್ ಇರ್ತವೆ. ಪ್ಲಾಸೆಂಟ ಯಾವುದು ಈ ಮಗುವಿಗೆ ರಕ್ತ ಸಪ್ಲೈ ಎಕ್ಸೆಟ್ರಾ ಅದನ್ನ ಕೊಡ್ತಾ ಇರುತ್ತೆ, ಅದರಲ್ಲಿ ಏನಾದರೂ ಏರ್ ಟ್ರ್ಯಾಪ್ ಆದ್ರೆ ಈ ಮಗುವಿನ ಬೆಳವಣಿಗೆಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಓರಲ್ ಸೆಕ್ಸ್ ಏನಿರುತ್ತೆ, ಈ ತರ ಏರ್ ಅನ್ನ ಬ್ಲೋ ಮಾಡೋದನ್ನ ಅಟ್ ಎನಿ ಕಂಡೀಷನ್ ಅವಾಯ್ಡ್ ಮಾಡಲೇಬೇಕು during the time of oral sex. ಕೆಲವೊಮ್ಮೆ ಈ ತರ ಏರ್ ಎಂಬಾಲಿಸಮ್ ಆದಾಗ ನಿಮಗೆ ಯೋನಿಯಿಂದ ಬ್ಲೀಡಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಹುದು, ಹೊಟ್ಟೆ ನೋವು ಬರಬಹುದು, ಒಬ್ಬರಿಗೆ ಸ್ವಲ್ಪ ಅಮೌಂಟ್ ಆಫ್ ಸ್ಪಾಟಿಂಗ್ ತರ ಕಾಣ್ಕೊಳ್ತಾ ಇರಬಹುದು. ಸೊ ಇವೆಲ್ಲ ಕೆಲವೊಂದು ಸೈನ್ಸ್ ಇರ್ತವೆ when there is an air embolism. So ಯಾವತ್ತೂ ಈ ಮುಖ ಮೈಥುನದ ಟೈಮಲ್ಲಿ ಈ ಪ್ರೆಗ್ನೆಂಟ್ ಇರುವಂತಹ ಮಹಿಳೆಯ ಯೋನಿಯಲ್ಲಿ ಏರನ್ನ, ಈ ಗಾಳಿಯನ್ನ ಊದಬಾರ್ದು, because that might sometimes lead to air embolism. So this is about the oral sex. So ಮುಖ ಮೈಥುನ ಯೂಶ್ವಲಿ ಸೇಫ್ ಆಗಿರುತ್ತೆ, ಆ ಥರದ್ದೇನು ಪ್ರಾಬ್ಲಮ್ ಇರೋದಿಲ್ಲ, ಪ್ರೊವೈಡೆಡ್ ಗಂಡ ಮತ್ತು ಹೆಂಡತಿ ಅಥವಾ ಇಬ್ರು ಪಾರ್ಟ್ನರ್ಸು ಒಂದು ಮೊನೋಗ್ಯಾಮಸ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಅವರಿಗೆ ಮಲ್ಟಿಪಲ್ ಪಾರ್ಟ್ನರ್ಸ್ ಇದ್ರೆ ಡೆಫಿನೆಟ್ಲಿ ಈ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಬರುವಂತಹ ಚಾನ್ಸಸ್ ಇರ್ತವೆ. ಸೊ ಆ ಥರದ್ದೇನಾದರೂ ಇತ್ತು ಅಂದಾಗ ನೀವು ಈ ಕಾಂಡಮ್ಸ್ ಎಕ್ಸೆಟ್ರಾ ಯೂಸ್ ಮಾಡಲೇಬೇಕು. ಯಾಕಂದ್ರೆ ಒಂದು ಸಲ ಈ ಲೈಂಗಿಕವಾಗಿ ಹರಡುವಂತಹ ರೋಗಗಳು ಬಂದುಬಿಟ್ರೆ ಮತ್ತೆ ಅದು ಮಗುವಿಗಾಗ್ಲಿ ತಾಯಿಗಾಗ್ಲಿ ಕಾಂಪ್ಲಿಕೇಶನ್ಸ್ ಅನ್ನ ಉಂಟು ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಈ ತರ ಮೇಲ್ ಪಾರ್ಟ್ನರಿಗೆ ಈ ತರದ್ ಏನಾದ್ರೂ ಒಂದು ರೋಗ ಇದೆ ಅಂತ ಗೊತ್ತಾದಾಗ ಅಥವಾ ಅವರಿಗೆ ಮಲ್ಟಿಪಲ್ ಪಾರ್ಟ್ನರ್ಸ್ ಇದ್ದಾರೆ ಅಂತ ಗೊತ್ತಾದಾಗ ನೀವು ಈ ತರದ ಸಂಬಂಧವನ್ನ ಮಾಡ್ತಾ ಇದ್ದಾಗ ಸೊ ಯಾವುದೇ ಒಂದು barrier method like dental dams ಇರಬಹುದು, ಕಾಂಡಮ್ಸ್ ಎಕ್ಸೆಟ್ರಾ ಯೂಸ್ ಮಾಡಬೇಕು. ಯಾಕಂದ್ರೆ ಕಾಂಡಮ್ಸ್ ಆಗಲಿ ಈ ಡೆಂಟಲ್ ಡ್ಯಾಮ್ಸ್ ಆಗಲಿ ಈ ತರ ಈ ಲೈಂಗಿಕವಾಗಿ ಹರಡುವಂತಹ ರೋಗಗಳನ್ನ ತಡೆಯೋದ್ರಲ್ಲಿ ಬಹಳ ಇಫೆಕ್ಟಿವ್ ಇರ್ತವೆ. ಈ ಲೈಂಗಿಕವಾಗಿ ಹರಡುವಂಥ ರೋಗಗಳನ್ನ ನಾವು ಎಲ್ಲ ಪ್ರೆಗ್ನೆಂಟ್ ಮಹಿಳೆಯರಲ್ಲಿ ಸ್ಕ್ರೀನ್ ಮಾಡ್ತಾ ಇರ್ತೇವೆ, because ಇದರಿಂದ ತಾಯಿಗೆ ಮತ್ತು ಹುಟ್ಟುವಂಥ ಮಗುವಿಗೆ ಬಹಳಷ್ಟು ಕಾಂಪ್ಲಿಕೇಶನ್ಸ್ ಆಗುವಂಥ ಚಾನ್ಸಸ್ ಇರ್ತವೆ. ಸೊ ಆದ್ರಿಂದ ಮುಖಮೈಥುನದಿಂದ ಪ್ರೆಗ್ನೆನ್ಸಿ ಆಗೋದಿಲ್ಲ, ಬಟ್ ಮುಖಮೈಥುನದಿಂದ ಈ ಥರ ಲೈಂಗಿಕವಾಗಿ ಹರಡುವಂಥ ರೋಗಗಳು ಅನೇಕ ರೋಗಗಳು ಬರ್ಬೋದು. ಇದರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋವನ್ನೇ ಮಾಡಿದ್ದೇನೆ, ನೀವು ಅದನ್ನು ಸಹ ರೆಫರ್ ಮಾಡ್ಕೊಳ್ಬೋದು on oral sex. Coming to ಗುದ ಸಂಭೋಗ. ಸೊ ಗುದ ಸಂಭೋಗದಿಂದ ಏನೇನು ಪ್ರಾಬ್ಲಮ್ ಆಗ್ಬೋದು during the time of pregnancy? So ಪ್ರೆಗ್ನೆನ್ಸಿಯಲ್ಲಿ ಏನಾಗ್ತಾ ಇರುತ್ತೆ, ಕೆಲವೊಂದು ಮಹಿಳೆಯರಿಗೆ ಈ ಪೈಲ್ಸ್ ಅಥವಾ ಹೆಮರಾಯ್ಡ್ಸಿನ ಪ್ರಾಬ್ಲಮ್ಸ್ ಬರ್ಬೋದು. ಯಾಕಂದ್ರೆ ಆ ಏರಿಯಾದಲ್ಲಿ, ಆ ಜಾಗದಲ್ಲಿ ರಕ್ತ ಸಪ್ಲೈ ಜಾಸ್ತಿ ಆದಾಗ ಅಲ್ಲಿರುವಂಥ ರಕ್ತನಾಳಗಳು ಊದ್ಕೊಳ್ಬಹುದು ಆ್ಯಂಡ್ ಅದರಿಂದ ಅವರಿಗೆ ಈ ಪ್ರೆಗ್ನೆನ್ಸಿಯ ಟೈಮಲ್ಲಿ ಈ ಥರ ಪೈಲ್ಸ್ ಅಥವಾ ಹೆಮರಾಯ್ಡ್ಸ್ ಆಗ್ತಾ ಇರ್ಬೋದು. ಸೊ ಅಂಥ ಕಂಡೀಷನ್ಸಲ್ಲಿ ಎಲ್ಲ ಈ ಥರ ಗುದ ಸಂಭೋಗ ಮಾಡಿದಾಗ ಕೆಲವೊಮ್ಮೆ ಅದು ಬಹಳ ಸೆನ್ಸಿಟಿವ್ ಹಾಕೊಂಡು ಅದು ರಪ್ಚರ್ ಆಗು ಒಡೆದು ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಆವಾಗ ಬ್ಲೀಡಿಂಗ್ ಆಗುವ ಆಗುವಂಥ ಚಾನ್ಸಸ್ ಇರ್ತವೆ. ಈ ಗುದ ಸಂಭೋಗದಿಂದ ಈ ಬಹಳಷ್ಟು ಲೈಂಗಿಕವಾಗಿ ಹರಡುವಂಥ ರೋಗಗಳು ಟ್ರಾನ್ಸ್ಮಿಟ್ ಆಗ್ತಾ ಇರ್ತವೆ. ಅದು H I V, hepatitis A, hepatitis B, H C V, syphilis ಇರ್ಬೋದು, ಗೊನೋರಿಯಾ ಇರ್ಬೋದು. ಆ್ಯಂಡ್ ಅವಷ್ಟೇ ಅಲ್ಲ, ಬಹಳಷ್ಟು ಈ ಗಟ್ ಅಸೋಸಿಯೇಟೆಡ್ ಬ್ಯಾಕ್ಟೀರಿಯಾ, ಅಂದ್ರೆ ನಮ್ಮ ಈ ಕರುಳಿನಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಸ್ ಅವು ಏನಿರ್ತವೆ ಅವುಗಳು ಸಹ ಪಾಸ್ ಆಗ್ಬೋದು. ಸಪೋಸ್ ಒಂದು ಕಪಲ್ ಈ ಗುದ ಸಂಭೋಗದ ನಂತರ ಈ ಯೋನಿಯ ಸೆಕ್ಸ್ ಮಾಡ್ತಾ ಇದ್ದಾರೆ ಅಥವಾ ಮುಖ ಮೈಥುನ ಮಾಡ್ತಾ ಇದ್ದಾರೆ ಅಂದಾಗ ಕೆಲವೊಂದು ರೋಗಗಳು ಹರಡುವಂತ ಚಾನ್ಸಸ್ ಇರ್ತವೆ, like Shigella, Salmonella, E coli, Giardia, intestinal amoebiasis, ಇವೆಲ್ಲ ರೋಗಗಳು ಹರಡಬಹುದು ವಯಾ ಈ ಗುದ ಸಂಭೋಗ ಮಾಡೋದ್ರಿಂದ. ಈ ಥರದ ಈ ಗುದ ಸಂಭೋಗದಿಂದ ನಿಮ್ಗೇನಾದ್ರೂ ಈ ಥರ ಲೈಂಗಿಕವಾಗಿ ಹರಡುವಂಥ ರೋಗಗಳು ಬಂದ್ರೆ ಇದು ಹುಟ್ಟುವಂಥ ಮಗುವಿಗೂ ಸಹ ಅದರ ಹೆಲ್ತನ್ನು ಸಹ ಎಫೆಕ್ಟ್ ಮಾಡುವಂತಹ ಚಾನ್ಸಸ್ ಅನ್ನ ಹೊಂದಿರ್ತವೆ. ಸೊ ಆದ್ರಿಂದ ಈ ಗುದ ಸಂಭೋಗ ಮಾಡೋದ್ರಿಂದ ಕೆಲವೊಬ್ಬರಲ್ಲಿ ಈ ಥರದ ಲೈಂಗಿಕವಾಗಿ ಹರಡುವಂತಹ ರೋಗಗಳು ಬರ್ಬೋದು, ಅಥವಾ ಈ ನಮ್ಮ ಕರುಳಿನಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳನ್ನ ನಾವು ಜಾಸ್ತಿ ಟ್ರಾನ್ಸ್ಮಿಟ್ ಮಾಡ್ಬೋದು. ಇಮಿಡಿಯೇಟ್ಲಿ ಈ ಗುದ ಸಂಭೋಗ ಮಾಡಿ ನಂತರ ನೀವು ಈ ವಜೈನಲ್ ಸೆಕ್ಸ್ ಅಥವಾ ಮುಖಮೈಥುನ ಮಾಡೋದ್ರಿಂದ. ಸೊ ಅದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಈ ಗುದ ಸಂಭೋಗ ಮಾಡಿ ಈ ಯೋನಿ ಸಂಬಂಧ ಮಾಡೋದ್ರಿಂದ ಕೆಲವೊಮ್ಮೆ ಮಹಿಳೆಯರಲ್ಲಿ ಈ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಹೆಚ್ಚಾಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಈ ತರ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆದಾಗ ಅವರಿಗೆ ಜ್ವರ ಬರೋದು, ಪ್ರೀಮೆಚ್ಯೂರ್ ಡೆಲಿವರಿ ಕೆಲವೊಮ್ಮೆ ಆಗೋದು, ಇವೆಲ್ಲ ಕಾಂಪ್ಲಿಕೇಶನ್ ಸಹ ಆಗ್ತಾ ಇರಬಹುದು. ಆ್ಯಂಡ್ ಆಲ್ಸೋ ಈ ಹೆಮರಾಯ್ಡ್ಸಿಗೆ ಮಹಿಳೆಯರು ಈ ಪ್ರೆಗ್ನೆನ್ಸಿಯ ಟೈಮಲ್ಲಿ ಜಾಸ್ತಿ ಪ್ರೋನ್ ಆಗಿರೋದ್ರಿಂದ ಅವ್ರಿಗೆ ಏನಾದರೂ ಈ ಥರ ಪೈಲ್ಸ್ ಅಥವಾ ಹೆಮರಾಯ್ಡ್ಸ್ ಆಗಿದ್ದು ನೀವು ಗುದ ಸಂಭೋಗ ಮಾಡಿದ್ರೆ ಬ್ಲೀಡಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ, ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಪ್ರೆಗ್ನೆಂಟ್ ಮಹಿಳೆಯರು ಏನ್ ಮಾಡ್ಬೋದು ಈ ಥರದ ಇನ್ಫೆಕ್ಷನ್ಸ್ ಎಕ್ಸೆಟ್ರಾ ಪ್ರಿವೆಂಟ್ ಮಾಡಲಿಕ್ಕೆ? ಸಪೋಸ್ ನಿಮಗೆ ಅಥವಾ ನಿಮ್ಮ ಪಾರ್ಟ್ನರಿಗೆ ಮಲ್ಟಿಪಲ್ ಪಾರ್ಟ್ನರ್ಸ್ ಜೊತೆ ಸಂಬಂಧ ಇದೆ ಅಥವಾ ಅವರಿಗೆ ಯಾವುದಾದ್ರೂ ಒಂದು ಈ ಥರ ಲೈಂಗಿಕವಾಗಿ ಹರಡುವಂಥ ರೋಗ ಇದೆ ಅಂತ ಗೊತ್ತಾದಾಗ ನೀವು ಡೆಫಿನೆಟ್ಲಿ ಒಂದು ಈ ಥರದ ಕಾಂಡಮ್ಸ್ ಆಗಲಿ, ಡೆಂಟಲ್ ಡ್ಯಾಮ್ಸ್ ಆಗಲಿ ಅವುಗಳನ್ನು ನೀವು ಯೂಸ್ ಮಾಡಲೇಬೇಕು. ಯಾಕಂದರೆ ನೀವು ಪ್ರೊಟೆಕ್ಷನ್ ಯೂಸ್ ಮಾಡಲಿಲ್ಲ ಅಂದಾಗ ಈ ಥರದ ಲೈಂಗಿಕವಾಗಿ ಹರಡುವಂಥ ರೋಗಗಳು ಈ ಮಹಿಳೆಗೆ ಮತ್ತು ಹುಟ್ಟುವಂಥ ಮಗುವಿಗೆ ಟ್ರಾನ್ಸ್ಮಿಟ್ ಆಗುವ ಚಾನ್ಸಸ್ ಬಹಳ ಇರ್ತವೆ. ಸೊ ಯಾವುದೇ ಒಂದು ಕೈಂಡ್ ಆಫ್ ಪ್ರೊಟೆಕ್ಷನ್ ಅನ್ನ ಯೂಸ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸಪೋಸ್ ಆ ಪಾರ್ಟ್ನರಿಗೆ, ಹಸ್ಬೆಂಡಿಗೆ ಈ ಬಾಯಿಗಳಲ್ಲಿ ಹುಣ್ಣಾಗಿದೆ, ಫಾರ್ ಎಕ್ಸಾಂಪಲ್ ಹರ್ಪಿಸಿನ ಓರಲ್ ಸೋರ್ಸ್ ಆಗಿದೆ, ಅಥವಾ ಜನನಾಂಗದ ಹತ್ತಿರ ಹುಣ್ಣಾಗಿದೆ, ಅಥವಾ ಅಲ್ಲಿಂದ ರ್ಯಾಷಸ್ ಆಗಿದೆ, ಡಿಸ್ಚಾರ್ಜ್ ಆಗ್ತಾ ಇದೆ, ಅವರಿಗೆ ಜ್ವರ ಎಕ್ಸೆಟ್ರಾ ಇದೆ, ಅವರಿಗೆ ಸಿಂಪ್ಟಮ್ಸ್ ಇದಾವೆ ಈ ಥರದ ರೋಗಗಳದ್ದು, ಆ ಥರ ಆಕ್ಟಿವ್ ಸಿಂಪ್ಟಮ್ಸ್ ಇದ್ದಾಗ ಎಲ್ಲ ನೀವು ಈ ಥರದ ಲೈಂಗಿಕ ಕ್ರಿಯೆಯನ್ನ ಮಾಡದೇ ಇರೋದು ಬಹಳ ಒಳ್ಳೆಯದು. ಸಪೋಸ್ ನಿಮಗೆ ನಿಮ್ಮ ಪ್ರೀವಿಯಸ್ ಪ್ರೆಗ್ನೆನ್ಸಿಯಲ್ಲಿ ಮಿಸ್ಕ್ಯಾರೇಜ್ ಆಗಿದೆ ಅಥವಾ ಮೊದಲಿನ ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ಅಬಾರ್ಷನ್ ಆಗಿದೆ, ನಿಮ್ಮ ಇಬ್ಬರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಈ ಲೈಂಗಿಕವಾಗಿ ಹರಡುವಂಥ ರೋಗವಿದೆ, ಬಟ್ ನೀವು ಅದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಂಡಿಲ್ಲ, ನಿಮಗೆ ಈ ಹೊಟ್ಟೆ ನೋವು ಅಥವಾ ಈ ಯೋನಿಯಲ್ಲಿ ನೋವಿದೆ ಅಂತ ಕಂಡೀಷನ್ಸಲ್ಲಿ ಎಲ್ಲ ನೀವು ಈ ಲೈಂಗಿಕ ಕ್ರಿಯೆಯನ್ನು ಈ ಗರ್ಭಾವಸ್ಥೆಯ ಟೈಮಲ್ಲಿ ಮಾಡದೇ ಇದ್ದರೆ ಒಳ್ಳೆಯದು. ಆ್ಯಂಡ್ ಆಲ್ಸೋ ನಿಮ್ಮ ಈ ಗರ್ಭಕಂಠ ಬೇಗ ಓಪನ್ ಆಗ್ತಾ ಇದೆ, ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಇದೆ, ನಿಮ್ಮ ಪ್ಲಾಸೆಂಟಾ ಏನಿದೆ ಅದು ಬಹಳ ಕೆಳಗಡೆ ಪ್ಲೇಸ್ ಆಗಿದೆ, ಪ್ಲಾಸೆಂಟಾ ಪ್ರಿವಿಯಾ ಈ ಗರ್ಭಕಂಠದ ಹತ್ತಿರವೇ ಇದು ಪ್ಲೇಸ್ ಆಗ್ತಾ ಇದೆ, ಆವಾಗ ಬ್ಲೀಡಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಥ ಕಂಡೀಷನ್ಸಲ್ಲಿ ಸಪೋಸ್ ನಿಮಗೆ ಹಿಂದಿನ ಪ್ರೆಗ್ನೆನ್ಸಿಯಲ್ಲಿ ಪ್ರೀ ಮೆಚ್ಯೂರ್ ಡೆಲಿವರಿ ಆಗಿತ್ತು, ಅಥವಾ ನಿಮಗೆ ಈ ಸಲದ ಪ್ರೆಗ್ನೆನ್ಸಿಯಲ್ಲಿ ಮಲ್ಟಿಪಲ್ ಪ್ರೆಗ್ನೆನ್ಸೀಸ್ ಅಂದರೆ ಟ್ವಿನ್ ಪ್ರೆಗ್ನೆನ್ಸೀಸು, ಟ್ರಿಪ್ಲೆಟ್ಸು ಎಕ್ಸೆಟ್ರಾ ಇದ್ದಾಗ ನೀವು ಈ ಥರದ ಲೈಂಗಿಕ ಕ್ರಿಯೆ ಎಕ್ಸೆಟ್ರಾ ಮಾಡಬೇಕಾದ್ರೆ ನಿಮ್ಮ ಡಾಕ್ಟರಿನ ಒಪಿನಿಯನನ್ನು ಪಡೆಯಲೇಬೇಕು. ಸಿ, ಈ ಲೈಂಗಿಕ ಕ್ರಿಯೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಮಾಡೋದು ಇದು ಒಂದು ಅಬ್ನಾರ್ಮಲ್ ಫಿನಾಮಿನಾ ಇರೋದಿಲ್ಲ. ಬಟ್ ಕೆಲವೊಂದು ಕಂಡೀಷನ್ಸಲ್ಲಿ, ನಾನು ಹೇಳಿದಂಥ ಕಂಡೀಷನ್ಸಲ್ಲೆಲ್ಲ ನೀವು ಎಕ್ಸ್ಟ್ರಾ ಕಾಶಿಯಸ್ ಆಗಬೇಕು. ಈಗ ಪ್ರೆಗ್ನೆನ್ಸಿಯಲ್ಲಿ ಇಂಪಾರ್ಟೆಂಟ್ ಏನಿರುತ್ತೆ, ತಾಯಿಯ ಆರೋಗ್ಯ, ಹುಟ್ಟುವಂಥ ಮಗುವಿನ ಆರೋಗ್ಯ. ನೀವು ನಿಮ್ಮ ಡಾಕ್ಟರ್ ಹತ್ತಿರ ಮನಸ್ಸು ಬಿಚ್ಚಿ ಡಿಸ್ಕಸ್ ಮಾಡಬೇಕು, because ಈ ಆಸ್ಪೆಕ್ಟ್ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ ಇನ್ ಕೇಸ್ ಆಫ್ ಪ್ರೆಗ್ನೆನ್ಸಿ. ನೆನ್ಪಿಟ್ಕೊಳ್ಳಿ, ಈ ಲೈಂಗಿಕವಾಗಿ ಹರಡುವಂಥ ರೋಗಗಳು ಈ ಗರ್ಭಾವಸ್ಥೆಯಲ್ಲಿಯೂ ಸಹ ಸ್ಪ್ರೆಡ್ ಆಗ್ಬೋದು. ಸೊ ನಿಮಗೆ ಈ ಎಸ್ ಟಿ ಡಿಸ್ಗಳ ಬಗ್ಗೆ ಗೊತ್ತಿರಬೇಕು. ಈ ಎಸ್ ಟಿ ಡಿ ಸ್ಪ್ರೆಡ್ ಆಗಿ ನಿಮಗಾಗಲಿ ನಿಮ್ಮ ಮಗುವಿಗಾಗಲಿ ಕಾಂಪ್ಲಿಕೇಶನ್ಸನ್ನು ಉಂಟು ಮಾಡ್ಬೋದು. So practice safe sex and please take the advice. ನಿಮ್ಮ ಪ್ರಸೂತಿ ತಜ್ಞರ ಅಡ್ವೈಸನ್ನು ಪಡೆಯಿರಿ. ನೀವು ಈ ಥರದ ಲೈಂಗಿಕ ಕ್ರಿಯೆಯಲ್ಲಿ ಇನ್ವಾಲ್ವ್ ಆಗ್ಬಹುದಾ ಆಗಬಾರ್ದಾ, ನಿಮ್ಮ ರಿಸ್ಕ್ ಏನು, ಇವು ಎಲ್ಲದರ ಬಗ್ಗೆ ನೀವು ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡ್ಬೋದು. ಸಪೋಸ್ ನಿಮಗೆ ಏನಾದರೂ ಒಂದು ಪ್ರಾಬ್ಲಮ್ ಇದೆ, ಕಾಂಪ್ಲಿಕೇಶನ್ಸ್ ಇದೆ, ಅಥವಾ ಈ ಥರ ಎಸ್ ಟಿ ಡಿ ಸಿ ಇದ್ದಾವೆ ಅಂದರೂ ಸಹ ನಾವು ಆ ಟೈಮಲ್ಲಿ ಅವುಗಳನ್ನು ಟ್ರೀಟ್ ಸಹ ಮಾಡ್ಬೋದು. So that is all about the uh, oral sex as well as anal sex and its safety during pregnancy. Thank you so much for watching the video. Please like, share and subscribe the channel. Thank you.